ಕೇರಳದಲ್ಲಿ ಕಾಣಿಸಿಕೊಂಡಿರುವ ರೂಪಾಂತರಿ ಕೋವಿಡ್ನಿಂದಾಗಿ ನಾಲ್ವರು ಮೃತಪಟ್ಟಿದ್ದು, ಮೃತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಿದೆ. ಈ ಹಿನ್ನೆಲೆ ಕೇರಳದಿಂದ ಜಿಲ್ಲೆಗೆ ಆಗಮಿಸುತ್ತಿರುವ ಪ್ರವಾಸಿಗರನ್ನ ನಿರ್ಬಂಧಿಸಬೇಕೆಂಬ ಕೂಗು ಹೆಚ್ಚಾಗತೊಡಗಿದೆ.
ಕೇರಳದಲ್ಲಿ ಕಾಣಿಸಿಕೊಂಡಿರುವ ಕೋವಿಡ್ ರೂಪಾಂತರಿ ತಳಿಯಿಂದ ನಾಲ್ವರು ಮೃತಪಟ್ಟ ನಂತರ ಕೇರಳದಿಂದ ಬರುವ ಪ್ರವಾಸಿಗರನ್ನ ಜಿಲ್ಲೆಗೆ ನಿರ್ಬಂಧಿಸಬೇಕೆಂಬ ಕೂಗು ಬಲವಾಗತೊಡಗಿದೆ. ಪ್ರವಾಸಿಗರ ಸ್ವರ್ಗ ಚಿಕ್ಕಮಗಳೂರು ಸದಾ ಪ್ರವಾಸಿಗರಿಂದಲೇ ತುಂಬಿ ತುಳುಕುತ್ತಿರುತ್ತದೆ. ಅದರಲ್ಲೂ ಇಯರ್ ಎಂಡ್ ಆಗಿರೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಜಿಲ್ಲೆಯ ಪ್ರವಾಸಿ ತಾಣಗಳಿಗೆ ಆಗಮಿಸುತ್ತಿದ್ದಾರೆ. ಹೊರ ರಾಜ್ಯಗಳಿಂದಲೂ ಬರುವವರ ಸಂಖ್ಯೆ ಹೆಚ್ಚಾಗಿದ್ದು, ಅದರಲ್ಲೂ ಪಕ್ಕದ ಕೇರಳದ ಪ್ರವಾಸಿಗರು ಜಿಲ್ಲೆಗೆ ಕಂಟಪ್ರಾಯವಾಗುತ್ತಲೇ ಇರುತ್ತಾರೆ. ಕಳೆದ ಕೋವಿಡ್ ಸಂದರ್ಭದಲ್ಲೂ ಜಿಲ್ಲೆಗೆ ತಲೆನೋವಾಗಿದ್ದ ಕೇರಳಿಗರು ಈ ಬಾರಿಯೂ ಸಮಸ್ಯೆ ಉಂಟು ಮಾಡುವುದರಲ್ಲಿ ಅನುಮಾನವಿಲ್ಲ. ಹೌದು, ಕೇರಳದಲ್ಲಿ ಕಾಣಿಸಿಕೊಂಡಿರುವ ಕೋವಿಡ್ ಮಾದರಿಯ ಹೊಸ ರೂಪಾಂತರಿ ತಳಿ ನಾಲ್ಕು ಜನರನ್ನ ಬಲಿ ಪಡೆದಿದ್ದು, ಚಿಕ್ಕಮಗಳೂರಿಗೂ ಬರುವ ಕೇರಳ ಪ್ರವಾಸಿಗರನ್ನ ಕಂಡ್ರೆ ಸ್ಥಳೀಯರು ಭಯಪಡುವಂತಾಗಿದೆ. ದೇಶದಲ್ಲೇ ಹೊಸ ಕೋವಿಡ್ ತಳಿಯ ಮೊದಲ ಸಾವು ಕೇರಳದಲ್ಲಿ ಸಂಭವಿಸಿದ್ದು, ಇದೀಗ ಸಾವಿನ ಸಂಖ್ಯೆ ನಾಲ್ಕಕ್ಕೇರಿದೆ. ಈ ನಡುವೆ ನೆರೆ ರಾಜ್ಯದ ಜನರನ್ನ ಜಿಲ್ಲೆಗೆ ನಿರ್ಬಂಧಿಸಬೇಕೆಂಬ ಕೂಗು ತೀವ್ರಗೊಳ್ತಾ ಇದೆ. ಸರಿಸುಮಾರು ಮೂರು ಸಾವಿರ ಪ್ರವಾಸಿಗರು ಚಿಕ್ಕಮಗಳೂರಿಗೆ ಪ್ರತಿ ವಾರ ಬರ್ತಿದ್ದು, ಯಾವುದೇ ಪರೀಕ್ಷೆಗೆ ಒಳಪಡದೆ ಪ್ರವಾಸಿ ತಾಣಗಳಿಗೆ ಲಗ್ಗೆ ಇಡುತ್ತಿದ್ದಾರೆ. ಇದರಿಂದಾಗಿ ಕೇರಳ ಪ್ರವಾಸಿಗರನ್ನ ಕೂಡಲೇ ನಿರ್ಬಂಧಿಸಬೇಕು ಅಂತ ಒತ್ತಾಯಗಳು ಕೇಳಿ ಬರ್ತಾ ಇವೆ. ಅದರಲ್ಲೂ ಪ್ಯಾಕೇಜ್ ರೂಪದಲ್ಲಿ ಕೇರಳಿಗರನ್ನ ಕರೆದುಕೊಂಡು ಬರುವ ದಲ್ಲಾಳಿಗಳನ್ನ ಮೊದಲು ಪರೀಕ್ಷೆಗೆ ಒಳಪಡಿಸಬೇಕು ಎನ್ನುವ ಸ್ಥಳೀಯರು ಹೋಟೆಲ್ ಸೇರಿದಂತೆ ಹೋಮ್ ಸ್ಟೇ, ರೆಸ್ಟೋರೆಂಟ್ಗಳ ಮೇಲೆ ತೀವ್ರ ನಿಗಾ ಇಡಬೇಕು ಎಂದು ಆಗ್ರಹಿಸುತ್ತಿದ್ದಾರೆ.
ಏನು ನಾವು ಎರಡು ಸಾವಿರದ ಹತ್ತೊಂಬತ್ತನೇ ಹತ್ತೊಂಬತ್ತರಲ್ಲಿ ನಾವು ಕೋವಿಡಿನ ಒಂದು ಮಾರಕವಾದಂಥ ಕಾಯಿಲೆಗೆ ತುತ್ತಾಗಿತ್ತು, ಇಡೀ ದೇಶ ಲಾಕ್ಡೌನ್ ಆಗಿತ್ತು, ನಾವೆಲ್ಲ ನೋಡಿದ್ವಿ. ಅದೇ ರೀತಿ ಕೋವಿಡಿನ ಮತ್ತೊಂದು ಪುನರ್ಜನ್ಮ ಅಂತಲೇ ಹೇಳ್ಬೋದು, ಅದು ಇವತ್ತು ಕೇರಳದಲ್ಲಿ ಕಾಣಿಸ್ತದೆ. ಕೇರಳದಲ್ಲಿ ಆ ಕಾಯಿಲೆ ಬಂದು ಇವಾಗ ಇವತ್ತೊಂದು ಮರಣ ಆಗಿರುವಂಥದ್ದು ಸುದ್ದಿ ಕೂಡ ಬರ್ತಾ ಇದೆ. ಹಾಗಾಗಿ ಚಿಕ್ಕಮಂಗ್ಳೂರಿನಲ್ಲಿ ಬಹಳಷ್ಟು ಕೇರಳಿಗರು ಪ್ರವಾಸಿಗರು ಬರೋ ಬರ್ತಿರೋದು ನಮಗೆ ಕಾಣಿಸ್ತಿದೆ. ಏನಿಲ್ಲ ಅಂದರೂ ವಾರಕ್ಕೆ ಕನಿಷ್ಠ ಪಕ್ಷ ಎರಡು ಸಾವಿರದಿಂದ ಮೂರು ಸಾವಿರಕ್ಕೂ ಪ್ರವಾಸಿಗರು ಬರ್ತಾ ಇದ್ದಾರೆ. ಅದು ಬಸ್ನಲ್ಲಿ ಒಟ್ಟಿಗೆ ಬರುವಂಥದ್ದು, ಇಲ್ಲಿ ಮೋಜು ಮಸ್ತಿಯನ್ನು ಮಾಡುವಂಥದ್ದು, ಇಲ್ಲಿ ನಗರಾದ್ಯಂತ ತಮ್ಮ ಎಲ್ಲ ರೀತಿಯಲ್ಲೂ ತೊಡಗಿಸ್ಕೊಳ್ಳುವಂಥದ್ದು ಕಾಣ್ಬರ್ತದೆ. ಇದರಿಂದ ಏನು ಕೇರಳದಲ್ಲಿ ಕಾಣಿಸ್ಕೊಂಥ ರೋಗ ಮತ್ತು ಆ ಕೋವಿಡಿನ ರೂಪಾಂತರ ಏನಿದೆ ಅದು ಚಿಕ್ಕಮಂಗ್ಳೂರಿಗೂ ಹರಡೋ ಸಾಧ್ಯತೆ ಇದೆ. ಹಾಗಾಗಿ ಕೂಡಲೇ ಜಿಲ್ಲಾಡಳಿತ ಇದನ್ನು ಎಚ್ಚೆತ್ಕೊಂಡು ಕೇರಳದಿಂದ ಬರ್ತಿರೋದನ್ನು ಬರೋರಿಗೆ ನಿಷೇಧಾಜ್ಞೆಯನ್ನು ಹೇರಿ ಕೇರಳದ ಪ್ರವಾಸಿಗರು ಚಿಕ್ಕಮಂಗ್ಳೂರಿಗೆ ಬರಬಾರ್ದು ಅನ್ನೋದು ಒಂದು ಆದೇಶವನ್ನು ಹೊರಡಿಸ್ಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ನಾವು ಈ ಮೂಲಕ ಆಗ್ರಹ ಮಾಡ್ತೇವೆ.
ಕೇರಳ ರಾಜ್ಯದಲ್ಲಿ ಮಹಾಮಾರಿ ಕೊರೋನಾ ರೂಪಾಂತರಿಗೊಂಡು ಅತಿ ಹೆಚ್ಚು ವೈರಸ್ಸು ಕೇರಳದಲ್ಲಿ ಕಾಣಿಸ್ಕೊಂಡಿದೆ.
ಕೊರೋನಾಗೆ ನಾಲ್ವರು ಬಲಿಯಾಗಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ತಾಲೂಕಿಗೆ ಅತಿ ಹೆಚ್ಚು ಕೇರಳ ಪ್ರವಾಸಿಗರು ಆಗಮಿಸ್ತಿದ್ದಾರೆ. ಚಿಕ್ಕಮಗಳೂರಿನ ಜಿಲ್ಲಾಡಳಿತ ಕೇರಳ ಪ್ರವಾಸಿಗರಿಗೆ ನಿರ್ಬಂಧ ಇರಬೇಕು ಹಾಗೂ ಚಿಕ್ಕಮಗಳೂರು ಬರ್ತಕ್ಕಂಥ ಕೇರಳ ಪ್ರವಾಸಿಗರ ಮಾಹಿತಿಯನ್ನು ಕಲೆ ಹಾಕಬೇಕು. ಯಾವುದೇ ಮಾಹಿತಿಯನ್ನು ಕಲೆ ಹಾಕದೆ ಪ್ರವಾಸಿಗರನ್ನು ಚಿಕ್ಕಮಗಳೂರು ನಗರ ಹಾಗೂ ಚಿಕ್ಕಮಗಳೂರಿನ ಪ್ರವಾಸಿ ತಾಣದಂತಹ ದತ್ತಪೀಠ ಹಾಗೂ ಮುಳ್ಳಯ್ಯನಗಿರಿಗೆ ಬಿಡ್ತಾ ಇದ್ದಾರೆ. ಆ ಕೇರಳ ಪ್ರವಾಸಿಗರಿಂದ ಬರ್ತಕ್ಕಂಥ ಬೇರೆ ಪ್ರವಾಸಿಗರು ಸಹ ತೊಂದರೆ ಆಗ್ತಾಯಿದೆ. ಚಿಕ್ಕಮಗಳೂರಿನ ಜಿಲ್ಲಾಡಳಿತ ತಕ್ಷಣವಾಗಿ ಕೇರಳ ಪ್ರವಾಸಿಗರಿಗೆ ನಿರ್ಬಂಧ ಇರಬೇಕು. ಅದೇ ರೀತಿ ಕೋವಿಡ್ನ ಗೈಡ್ಲೈನ್ಸನ್ನು ತಂದು ಪ್ರವಾಸಿಗರಿಗೆ ಯಾವ ರೀತಿ ನಡ್ಕೊಬೇಕು ಅನ್ನೋದನ್ನ ಮನದಟ್ಟು ಮಾಡಿಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊತೀವಿ. ಕೋವಿಡ್ನ ಗೈಡ್ಲೈನ್ಸ್ ಹಾಗೂ ಕೋವಿಡ್ ಟೆಸ್ಟ್ ಮಾಡಿ ಚಿಕ್ಕಮಗಳೂರಿನ ಪ್ರವಾಸ ಹಾಗೂ ಚಿಕ್ಕಮಗಳೂರಿಗೆ ಏನು ಬರ್ತಕ್ಕಂಥ ಪ್ರವಾಸಿಗರ ಬಸ್ಸನ್ನು ತಡೆ ಹಿಡಿದು ಅಲ್ಲೇ ಚೆಕ್ ಪೋಸ್ಟ್ ಮಾಡಿ ಚೆಕ್ ಪೋಸ್ಟ್ನಲ್ಲಿ ಚೆಕ್ ಮಾಡಿ ಪ್ರವಾಸಿಗರನ್ನು ಬಿಡಬೇಕು. ಈ ಪ್ರವಾಸಿಗರಿಗೆ ಯಾವುದೇ ರೀತಿ ಇದು ಯಾವುದೇ ರೀತಿಯ ನಿರ್ಬಂಧ ಇಲ್ಲದ ಕಾರಣ ಪ್ರವಾಸಿಗರು ಚಿಕ್ಕಮಗಳೂರಿನ ಎಲ್ಲ ನಿವಾ ಪ್ರ ಲಾಡ್ಜ್ಗಳಲ್ಲಿ ಸಹ ವಾ ಉಳ್ಕೊತಿದ್ದಾರೆ. ಆ ಲಾಡ್ಜ್ಗಳನ್ನು ಮಾಲೀಕರು ಸಹ ಪ್ರವಾಸಿಗರ ಕೋವಿಡ್ ಟೆಸ್ಟನ್ನು ಪಡೆದು ಅವರಿಗೆ ರೂಮ್ ಕೊಡಬೇಕಾಗಿ ಚಿಕ್ಕಮಗಳೂರಿನ ಲಾಡ್ಜ್ ಮಾಲೀಕರಿಗೂ ಹಾಗೂ ಹೋಟೆಲ್ ಮಾಲೀಕರಿಗೂ ಸಹ ಈ ಮೂಲಕ ಕೇಳ್ಕೊತೀವಿ.